ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ್ರಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡೀನಿ ರೀ ನಾನು. ಅವರೆಲ್ಲ ಸಾಲಿಗೆ ಹೋದ್ರು, ನೀರು ಬಂದ್ಬಿಟ್ಟವ್ರಿ. ಅಪ್ಪ ಇನ್ನೇನು ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕಂತಂದೆ, ನೀರು ಬಂದ್ಬಿಟ್ಟವ್ರಿ. ಪೂಜೆ ಎಲ್ಲ ಮಾಡಿ ಹೋದ್ರು. ಇವತ್ತು ಶುಕ್ರವಾರ ಅಲ್ಲ, ಪೂಜೆ ಎಲ್ಲ ಮಾಡಿ ಹೋದ್ರು ಅವರು. ನಾನು ಇವನ್ನೆಲ್ಲ ತೊಳ್ಕೊಂಡು ಅಷ್ಟು ಎಲ್ಲ ನೀರು ತುಂಬಿಸ್ಕೊಂಡೀನಿ ರೀ ಈಗ ನಾನು. ನೋಡ್ರಿ, ಎಲ್ಲ ಅಷ್ಟು ನೀರು ತುಂಬಿಸ್ಕೊಂಡೀನಿ. ಇನ್ನು ಅಡ್ಗೆ ಅಡುಗೆ ವ್ಯವಸ್ಥೆ ಏನಿಲ್ಲ ರೀ. ಇನ್ನು ಬಟ್ಟೆದು ಬಟ್ಟೆ ತೊಳ್ದು ಹಾಕ್ಬೇಕು. ಎಲ್ಲ ನೀರು ತುಂಬಿಸ್ಕೊಂಡೀನಿ. ಇಲ್ಲಿ ಮುಂಜಾನೆ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡಿತ್ರಿ, ಉಪ್ಪಿಟ್ಟು ಐತಿ. ಅದ್ರೊಳಗೆ ಒಂದು ಸ್ವಲ್ಪ ಬಜ್ಜಿ ಮಾಡಕ್ಕೆ ಅದನ್ನೆಲ್ಲ ರೆಡಿ ಮಾಡೀನಿ, ಮಾಡ್ಬೇಕು. ಫಸ್ಟ್ ಬಟ್ಟೆ ತೊಳ್ದಾಕಿ ಚೂರು ಬಜ್ಜಿ ಮಾಡಕ್ಕೆ ರೆಡಿ ಮಾಡೀನಿ ರೀ. ಅಷ್ಟೆಲ್ಲ ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡಿ ಹೋಗ್ಯಾರ್ರಿ ಅವರು. ಹೊರಗೆ ಮೋಟ್ರ್ ಹಚ್ಚೀನಿ, ಬ್ಯಾರೆಲ್ಗೆ ಇಟ್ಟೀನಿ ರೀ. ಬಾತ್ರೂಮ್ನಾಗ ಬ್ಯಾರೆಲ್ಗೆ ಇಟ್ಟು ಬಂದೀನಿ. ಮನೆಯೆಲ್ಲ ಕ್ಲೀನ್ ಆಗೈತ್ರಿ. ಎಲ್ಲ ಬಂಡೆ ಎಲ್ಲ ತೊಳೆದು ಇದು ಮಾಡಿ ಆ ಮುಂಜಾನೆ ಕೆಲಸ ಎಲ್ಲ ಬಗೆಹರ್ದೈತ್ರಿ. ಈಗ ಒಂದಷ್ಟು ಮ್ಯಾ ಕಾಲು ವರ್ಷ ಎಲ್ಲ ಒಗ್ದು ಹಾಕ್ಬೇಕು. ಒಗ್ದಾಕಿ ಬಟ್ಟೆ ಎಲ್ಲ ತೊಳ್ದು ಹಾಕ್ಬೇಕು ನೋಡ್ರಿ. ಎಲ್ಲ ಇಷ್ಟು ತುಂಬ್ಸೀನಿ, ಸಿಂಟ್ಯಾಕ್ಸ್ ತುಂಬೈತಿ, ಇಷ್ಟೆಲ್ಲ ತುಂಬ್ಸೀನಿ. ಈಗ ಇವನ್ನೆಲ್ಲ ಅಷ್ಟು ತೊಳ್ಕೊಂಡು ನನಗೊಂದು ಸ್ವಲ್ಪ ಸ್ನಾನ ಮಾಡೋಕೆ ಬಿಸಿನೀರು ತಕ್ಕೊಂಡೀನಿ. ಒಲೆ ಮ್ಯಾಗ ಬೊಗಣಿನೂ ತುಂಬ್ಸೀನಿ. ನಾ ಒಂದು ಮಾಡಿದ್ರಾಗ ಅದು ಒಂದು ಆಗತ್ತೆ ರೀ ಕೆಲಸ. ಇರಲಿ ರೀ, ನಾ ಅದೇ ನಮ್ಮ ಯಜಮಾನ್ರು ಬಂದ ಕೂಡಲೇ ಬಿಸಿ ಬಿಸಿ ಮಾಡಿಕೊಡ್ತೀನಿ, ಊಟ ಮಾಡ್ತಾರೆ ಅವ್ರು. ಮಟ್ರ ಹಚ್ಚಿ ನೋಡ್ರಿ, ಸಿಂಟ್ಯಾಕ್ಸ್ ಅಂತ ಫುಲ್ ತುಂಬೈತಿ. ಹೊರಗಿನ ವಾತಾವರಣ ಈ ಥರ ಐತಿ ಇವತ್ತು. ಇನ್ನು ಬಾತ್ರೂಮ್ನಾಗ ತುಂಬಬೇಕು. ಹೊರಗಿನ ವಾತಾವರಣ ನೋಡ್ರಿ ಎಷ್ಟು ಮಸ್ತ್ ಐತಿ. ಮೋಟ್ರ್ ಒದ್ರಾಕತೈತ್ರಿ, ಸ್ವಲ್ಪ ಸೌಂಡ್ ಬರ್ತಾ ಅಡ್ಜಸ್ಟ್ ಮಾಡ್ಕೇರಿ. ಮತ್ತು ಏನು ಮಾಡೋಕ್ಕಾಗಲ್ಲ ಅಲ್ರಿ. ಮೋಟ್ರ್ ಹಚ್ಲಿಕ್ರ ನಡೆಯಂಗಿಲ್ಲ ರೀ, ನೀರು ಸಣ್ಣ ಬರ್ತಿರ್ತಾವೆ ರೀ, ಜಲ್ದಿ ಹೋಗ್ಬಿಡ್ತಾವೆ ರೀ. ಮತ್ತು ನಮ್ಗೆ ಗಡ ನೀರು ಸಿಗಂಗಿಲ್ಲ. ಹಂಗಾಗಿ ಸ್ವಲ್ಪ ನಾವು ಮೋಟ್ರ್ ಹಚ್ಚಿ ಜಗ್ಸ್ಕೊಂಬಿಡ್ತೀವಿ ರೀ ಅವ್ನ. ಇಷ್ಟಂದ್ರೆ ಬೆಳಗಿನ ಕೆಲಸ ಐತೆ ನೋಡ್ರಿ. ಇನ್ನು ಬಟ್ಟೆ ಅಂತೂ ಭಾಳ ಅದಾವ್ರಿ ಇವತ್ತು, ಎಲ್ಲ ಅಷ್ಟು ತಗೊಂಡೀನಿ. ಬಡ ಬಡ ಫಸ್ಟ್ ಬಟ್ಟೆ ಒಗ್ದು ಹಾಕ್ಬಿಡ್ತೀನಿ ರೀ. ನೀರು ಇದ್ದಾಗ ಒಗ್ದು ಹಾಕ್ಬಿಡ್ತೀನಿ, ಆಮೇಲೆ ಬೇಕಾರೆ ಮತ್ತು ಅಡ್ಗೆದು ನೋಡೋಣ ರೀ. ಅವ್ರನ್ನೇ ನಿಂದಿರ್ಸಿ ಉಪ್ಪಿಟ್ಟು ಐತ್ರಿ ಇನ್ನೊಂದು ಸ್ವಲ್ಪ, ಇನ್ನೊಂದು ಇಬ್ಬರು ಉಣ್ಣಷ್ಟು ಐತಿ. ನಾನು ಊಟ ಮಾಡಿಲ್ಲ, ನಾನು ಅವ್ರು ಬಂದಮೇಲೆ ನಾ ಊಟ ಮಾಡ್ತೀನಿ. ರಂಗೋಲಿ ಎಲ್ಲ ಹಾಕಿ ಹೋಗೈತ್ರಿ ನನ್ನ ಮಗಳು ಸೌಮ್ಯ. ನೀರೆಲ್ಲ ಬಿದ್ದುಬಿಟ್ಟವ್ರಿ. ಹಂಗಾಗಿ ಅದೇನು ಪಟ ಪಟ ಅಲ್ರಿ ಚೂರು ಬಜ್ಜಿ ಮಾಡೋದು. ಅವ್ರಿಗೆಲ್ಲ ಕಟ್ಬೇಕಂತನ ರೆಡಿ ಮಾಡಾಕತ್ತಿದ್ದೀನಿ ರೀ ನಾನು. ಬಾಕ್ಸಿಗೆಲ್ಲ ಹಾಕ್ಯಂದು ಹೋಗೋಡ ಹೋಗೋಳ್ರಕ ಉಪ್ಪಿಟ್ಟು ಮತ್ತು ಬಜ್ಜಿ ತೊಗೊಂಡು ಹೋಗೋಳ್ರಕ್ಕಂತ ಮಾಡಿದ್ನಿ ರೀ. ಅದು ನನಗೆ ಟೈಮ ಸಾಲಿಲ್ಲ ರೀ. ಹಂಗೆ ನೀರು ಬಂದ್ಬಿಟ್ಟು ಮತ್ತೆ ಇಲ್ಲಿ ಬಿಡು ಮಮ್ಮಿ, ನಾವು ಸಾಯಂಕಾಲ ಬಂದಿಂದ ಊಟ ತಿಂತೀವಿ, ಈಗ ಸ ಉಪ್ಪಿಟ್ಟು ಅಷ್ಟೇ ಕಟ್ಟಿಬಿಡು ನಮ್ಗಂತಂದ್ರೆ ಮತ್ತು ಆ ಉಪ್ಪಿಟ್ಟು ಅಷ್ಟೇ ಸ್ವಲ್ಪ ಸ್ವಲ್ಪ ಬಾಕ್ಸಿಗೆ ಇಕ್ಕೊಂಡು ಹೋಗ್ಯಾರ್ರಿ. ಈಗ ನಮ್ಮದು ಕೆಲಸ ಸ್ಟಾರ್ಟ್ ಆಗೈತ್ರಿ. ಈಗ ಮಾಡ್ತೀನಿ ರೀ ಬಡ ಬಡ ಎಲ್ಲ ಕೆಲಸ ಆಗ್ಯಂದ ಮತ್ತೆ ಸಿಗ್ತೀನಿ ರೀ ನಿಮಗೆ ಊಟ ಮಾಡೋ ಹೊತ್ನ್ಯಾಗ. ನೋಡಿರಿ ಈಗಂದ್ರೆ ಎಲ್ಲ ಕೆಲಸ ಆತು, ನೀರೆಲ್ಲ ತುಂಬಿದೆ, ಬಟ್ಟೆ ಎಲ್ಲ ತೊಳೆದಾಕಿದೆ. ಈಗ ಇನ್ಮ್ಯಾಕೆ ಅಡುಗೆ ಮಾಡ್ಬೇಕ್ರಿ, ಬಜ್ಜಿ ಅಷ್ಟ ಮಾಡ್ಬೇಕ್ರಿ. ಸ್ವಲ್ಪ ಉಪ್ಪಿಟ್ಟು ಐತಲ್ಲ ಅದನ್ನ ಬಿಸಿ ಮಾಡ್ತೀನಿ, ಬಿಸಿ ಮಾಡಿ ಬಜ್ಜಿ ಮಾಡ್ತೀನಿ ನೋಡಿರಿ. ಇನ್ನೂ ಬಂದಿಲ್ಲ ರೀ ನಮ್ಮ ಮನೆಯವ್ರು, ಬರ್ತಾರೆ. ಈ ಟೈಮ್ ಆಗೈತಿ, ಟೈಮ್ ಆಗಲ್ಲ ಒಂದು ಗಂಟೆಗೆ ಐತ್ರಿ. ಇನ್ನೂ ಊಟ ಮಾಡಿಲ್ಲ ನಾನು, ಈಗ ಮಾಡ್ತೀನಿ ನೋಡಿರಿ. ಮಸ್ತ್ ಬೆನೆಗತ್ತೇವ್ರಿ. ಅವು ಹೋಗ್ತಾವ್ರಿ, ಒಂದು ತೆಗಿತೀನಿ. ಸೂಪರಾಗಿರೋ ಬಜ್ಜಿ ರೆಡಿ ಆದ ನೋಡ್ರಿ.